ಹಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಹೇಗೆ UUCMSನಲ್ಲಿ ಫಸ್ಟ್ ಸೆಮ್ ಸ್ಟೂಡೆಂಟ್ಸ್ ಮೊಬೈಲ್ ಮುಖಾಂತರನೇ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡೋಣ. ಮೊದಲು ಗೂಗಲ್ನಲ್ಲಿ UUCMS ಅಂತ ಟೈಪ್ ಮಾಡಿ UUCMS home page open ಮಾಡ್ಕೊಳ್ಳಿ. ಅಲ್ಲಿ ಸ್ಟೂಡೆಂಟ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ UUCMS ನಂಬರನ್ನು ಯೂಸರ್ ನೇಮನ್ನಾಗಿ, ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತನ್ನು ಪಾಸ್ವರ್ಡ್ ಆಗಿ ಎಂಟ್ರಿ ಮಾಡಿ. ಡೇಟ್ ಆಫ್ ಬರ್ತನ್ನು ಈ ರೀತಿಯಾಗಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಕ್ಯಾಪ್ಚಾ ಎಂಟರ್ ಮಾಡಿ ಲಾಗಿನ್ ಆಗಿ. Welcome to UUCMS ಅನ್ನೋ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ರೈಟ್ ಸೈಡ್ ಕಾರ್ನರಲ್ಲಿ ಮೂರು ಲೈನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲೆಫ್ಟ್ ಸೈಡಲ್ಲಿ ಒಂದು ಡ್ಯಾಶ್ ಬೋರ್ಡ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಅಕಾಡೆಮಿಕ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದರಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕೋರ್ಸ್ ರಿಜಿಸ್ಟ್ರೇಷನನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸ್ಟೂಡೆಂಟ್ ಕೋರ್ಸ್ ಡೀಟೇಲ್ಸ್ ಅನ್ನೋ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ನಿಮ್ಮ registration number, student name, program name, discipline, scheme, current semester ಎಲ್ಲವನ್ನು ಚೆಕ್ ಮಾಡಿ. ಅಲ್ಲಿ ಸ್ಕೀಮ್ ಅಂತಿದೆ, ಅದರಲ್ಲಿ CBCS B.Ed ಅನ್ನೋದನ್ನು ಸೆಲೆಕ್ಟ್ ಮಾಡಿ ಸೇವ್ ಮಾಡಿ. "Are you sure you want to save?" ಅಂತ ಕೇಳುತ್ತೆ. ಎಸ್ ಕ್ಲಿಕ್ ಮಾಡಿ. ಸ್ಕೀಮ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಕ್ಲಿಕ್ ಮಾಡಿ. Next student course details page display ಆಗುತ್ತೆ. ಅಲ್ಲಿ academic year, term and action ಅಂತ ಮೂರು ಕಾಲಮ್ ಇದೆ. ಆ್ಯಕ್ಷನ್ ಕಾಲಮ್ನಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ next course registration by student ಅನ್ನೋ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಕೇರ್ಫುಲಿ ಅಬ್ಸರ್ವ್ ಮಾಡಿ, ಕೆಲವೊಂದು ಮ್ಯಾಂಡೇಟರಿ ಆ್ಯಂಡ್ ಕೆಲವೊಂದು ಇಲೆಕ್ಟಿವ್ ಸಬ್ಜೆಕ್ಟ್ಸ್ಗಳಿದ್ದಾವೆ. ಮ್ಯಾಂಡೇಟರಿಯನ್ನು ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಇಲೆಕ್ಟಿವ್ ಸಬ್ಜೆಕ್ಟ್ಸ್ ಯಾವ್ದ್ಯಾವ್ದಿದೆಯೋ ಅದರ ಮುಂದೆ ಪ್ರಿಫರೆನ್ಸ್ ಕಾಲಮಲ್ಲಿ ಅಲ್ಲಿ ಚೆಕ್ ಬೋರ್ಡ್ ಇದೆ, ಅದನ್ನು ಕ್ಲಿಕ್ ಮಾಡ್ತಾ ಬರಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಮೆಥಡ್ ಲ್ಯಾಂಗ್ವೇಜ್ ಕಾಮರ್ಸ್ ಅಂತಾದರೆ ಒಂದು ಲ್ಯಾಂಗ್ವೇಜನ್ನು ಇನ್ನೊಂದು ಕಾಮರ್ಸ್ ಅಂತ ಸೆಲೆಕ್ಟ್ ಮಾಡಬೇಕು. ಅದರ್ವೈಸ್ ನಿಮ್ಮ ಮೆಥಡ್ ಸೈನ್ಸ್ ಮ್ಯಾಥ್ಸ್ ಅಂತಾದರೆ ಒಂದು ಸೈನ್ಸು, ಇನ್ನೊಂದು ಮ್ಯಾಥ್ಸು, ಈ ರೀತಿ ಎರಡು ಮೆಥಡನ್ನು ನೀವು ಅಲ್ಲಿ ಟಿಕ್ ಮಾಡಬೇಕು. ಓಕೆ, ನೆಕ್ಸ್ಟ್ ಅದೇ ಪೇಜ್ ಕೆಳಗಡೆ ಚೆಕ್ ಮಾಡಿ, ಟೋಟಲ್ ಕ್ರೆಡಿಟ್ಸ್ 24 ಆಗಿದೆಯೋ ಇಲ್ವೋ ಅಂತ. ಮೆಥಡ್ಸನ್ನು ಕೇರ್ಫುಲಿ ಸೆಲೆಕ್ಟ್ ಮಾಡಿ. ಟೋಟಲ್ ಕ್ರೆಡಿಟ್ಸ್ 24 ಆದ ನಂತರ ಅದೇ ಪೇಜ್ ಕೆಳಗಡೆ ಸಬ್ಮಿಟ್ ಅನ್ನೋ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. "Are you sure you want to submit?" ಅಂತ ಡಿಸ್ಪ್ಲೇ ಆಗುತ್ತೆ. ಎಸ್ ಕ್ಲಿಕ್ ಮಾಡಿ. ಕೋರ್ಸಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಕ್ಲಿಕ್ ಮಾಡಿ. ಇದಿಷ್ಟು ಮಾಡಿದರೆ ನಿಮ್ಮ ಕೋರ್ಸ್ ಸೆಲೆಕ್ಷನ್ ಆಯಿತು ಅಂತ ಅರ್ಥ. Okay, thank you.